ಲಿಂಗಾಯತ ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡೋದಿಲ್ಲ ಅಂತೇಳಿ ನಂಬಿಕೆ ದ್ರೋಹ ಬಗೆದ ಮಾನ್ಯ ಮುಖ್ಯಮಂತ್ರಿಗಳ ಆ ನಿಲುವನ್ನು ಖಂಡಿಸಿ, ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದನ್ನು ಕೂಡಲೇ ನಾಡಿನ ಜನತೆ ಕ್ಷಮೆ ಕೇಳಬೇಕಂತೇಳಿ ಒತ್ತಾಯಿಸಿಬಿಟ್ಟು ಇವತ್ತಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಗರ ಪೊಲೀಸ್ ಆಯುಕ್ತರಿಗೆ ನಮ್ಮ ಸಮಾಜ ಬಾಂಧವರು ಕಳೆದ 2 ದಿನಗಳಿಂದ ನಮಗೆ ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನೀವು ಸ್ಥಳಾವಕಾಶ ಕೊಡಬೇಕು ಅಂತೇಳಿ ಈಗಾಗಲೇ ಅರ್ಜಿ ಕೊಟ್ಟಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮತ್ತು ಪೊಲೀಸ್ ಆಯುಕ್ತರ ಜೊತೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಮಾತುಕತೆ ಮಾಡಿದ್ದಾಗ್ಯೂ ಸಹ ನಾವು ಕೇಳಿದ ಸ್ಥಳದಲ್ಲಿ ಕೊಡೋದಿಲ್ಲ ಅಂತಂದರು. ನೀವು ಕೊಟ್ಟ ಸ್ಥಳದಲ್ಲಾದರೂ ಕೊಡ್ತೀವಿ ಅಂತಂದ್ವಿ. 3-4 ಸ್ಥಳಗಳನ್ನು ತಿಳಿಸಿದ್ವಿ. ಸಿಟಿ ಒಳಗೆ ಮಾಡೋದಾದರೆ ಜಿಲ್ಲಾಧಿಕಾರಿ ಕಚೇರಿ ಕೊಡಿರಿ, ಅಥವಾ ಸರ್ದಾರ್ ಗ್ರೌಂಡಾಗ ಕೊಡಿರಿ, ಅಥವಾ ನಮ್ಮ ಸಾಹಿತ್ಯ ಭವನ ಪ್ರಾಂಗಣದಲ್ಲಾದರೂ ಕೊಡಿರಿ. ಇಲ್ಲ ಸಿಟಿ ಒಳಗೆ ಬೇಡ ಸ್ವಾಮೀಜಿ ಅಂತಂದರೆ ಕೊನೆ ಪಕ್ಷ ನಮ್ಮ ವಿಧಾನಸೌಧ ಎದುರುಗಡೆ ಇರೋ ಮೊನ್ನೆ ನಮ್ಮ ಐತಿಹಾಸಿಕವಾದಂತಹ ಹೋರಾಟ ಆಯಿತು ಕೊಂಡೇಸ್ಕೊಪ್ಪ, ಅಲ್ಲಾದರೂ ಕೊಡ್ರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪೊಲೀಸು ಆಯುಕ್ತರಿಗೆ ನಾವು ಆಗ್ರಹ ಮಾಡಿದ್ವಿ. ಅವರು ಇಲ್ಲ, ಇವತ್ತು ಭಾಳಷ್ಟು ಕಡೆ ಪ್ರತಿಭಟನೆಗಳದವು, ಅಲ್ಲಿ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ಒಂದು ರೀತಿಯಾಗಿರ್ತಕ್ಕಂಥ ನಿರಾಕರಣೆ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ವಿಚಾರ ಮಾಡಿ ನಾವು ಇವತ್ತಿಂದ ಧರಣಿ ಸತ್ಯಾಗ್ರಹ ಮಾಡೋದಂತೂ ಶತಸಿದ್ಧ. ಹಾಗಾಗಿ ಇನ್ನೂ ಕಾಯ್ತೀವಿ. ಈಗ ನಮ್ಮೆಲ್ಲ ಶಾಸಕರು ಬರ್ತಾಯಿದ್ದಾರೆ, ಅವ್ರದ್ದು ಚರ್ಚೆ ಮಾಡ್ತೀವಿ. ಇವತ್ತು ಅವ್ರು ಎಲ್ಲಿ ಕೊಡ್ತಾರೆ ಕೊಡಲಿ, ನಾವಂತೂ ಚೆನ್ನಮ್ಮ ಸರ್ಕಲಿಗೆ ಹೋಗ್ತೀವಿ, ಅಲ್ಲಿ ಕುಳ್ತ್ಕೊಳ್ತೀವಿ, ಅಲ್ಲೇ ಕೂತ್ಕೊಳ್ತೀವಿ. ಅವ್ರು ಯಾವ ಪ್ರದೇಶದಲ್ಲಿ ಕೊಡ್ತಾರೋ ಆ ಪ್ರದೇಶದಲ್ಲಿ ಮಾಡ್ತೀವಿ. ಒಟ್ಟಾರೆ ಶಾಂತಿಯುತವಾಗಿರ್ತಕ್ಕಂಥ ನಮ್ಮ ಶಾಂತಿಯುತ ಹೋರಾಟವನ್ನು ಭಗ್ನ ಮಾಡಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಸರ್ಕಾರ ಈ ನಾಡಿನ ಲಿಂಗಾಯತರ ಕ್ಷಮೆ ಕೇಳಬೇಕೆನ್ನುವಂಥದ್ದನ್ನು ಕುರಿತು ನಾವು ಇವತ್ತು ಆಗ್ರಹ ಮಾಡಕತ್ತೀವಿ. ಹಾಗಾಗಿ ಈ ಶಾಂತಿಯುತವಾಗಿರ್ತಕ್ಕ ಸತ್ಯಾಗ್ರಹಕ್ಕೆ ಅವಕಾಶ ಮಾಡಿಕೊಡೋ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಸರ್ಕಾರ ಮಾಡಬೇಕು. ಇಷ್ಟರ ಮಟ್ಟಿಗೆ ಹತ್ತಿಕ್ಕುವಂಥ ಕೆಲಸವನ್ನು ಇವತ್ತಿನವರೆಗೆ ಯಾರೂ ಮಾಡಿದ್ದಿಲ್ಲ. 2 ವರ್ಷ ನಿರ್ಲಕ್ಷ್ಯ ಮಾಡಿದ್ರಿ, ಆದರೂ ನಾವು ಹೋರಾಟ ಬಿಡಲಿಲ್ಲ. ಕೊನೆಗೆ ಗೃಹ ಕಚೇರಿ ಕರೆಸಿ ಯಾವುದೇ ಸ್ಪಂದನೆ ಮಾಡಲಿಲ್ಲ. ಆದರೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಂತ ಮಾಡಿದ್ವಿ. ಅದಕ್ಕೂ ನೀವು ಟ್ಯಾಕ್ಟ್ರಿ ರ್ಯಾಲಿಗೆ ಅವಕಾಶ ಕೊಡಲಿಲ್ಲ. ಆದರೂ ಸಹ ಹೋರಾಟ ಮಾಡಿದ್ವಿ. ಜನ ಬರಬಾರ್ದಂತೇಳಿ ಜನರ ಮೇಲೆ ನಿರಂತರವಾಗಿರ್ತಕ್ಕಂಥ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ವಿ. ಆದರೂ ಜನ ಬಂದರು. ಜನ ಬಂದಿದ್ದನ್ನು ಸಹಿಸಲಾರ್ದೇ ಕೊನೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು, ಕೈಕಾಲು ಮುರಿಯಂಗೆ ಹೊಡೆದ್ರಿ. ಕೊನೆಗೆ ನಮ್ಮ ಜನ ಏನು ಮಾಡಿದರು, ಅದಕ್ಕೂ ತೃಪ್ತಿಗೆಡಲಿಲ್ಲ. ಮರುದಿವಸನೇ ರಾಜ್ಯಾದ್ಯಂತ ಸರ್ಕಾರದ ಈ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಎಲ್ಲರೂ ಪ್ರತಿಭಟನೆ ಮಾಡಿದರು. ಈಗ ನಮ್ಮ ಜನರಿಗೆ ನೋವಾಗಿದೆಯಲ್ಲ, ಆ ನೋವಿಗೆ ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕು. ನಿನ್ನೆ ಇಡೀ ದಿನ ನಮ್ಮ ಸಿ ಪಾಟೀಲ್ ಜಿಲ್ಲಾಧಿಕಾರಿ ಮಾತಾಡಿದ್ದಾರೆ. ನಾವು ಕೇಳಿರ್ತಕ್ಕಂಥ ಪ್ರದೇಶ ಒಂದು, ನೀವು ಜಿಲ್ಲಾಧಿಕಾರಿಗಳ ಕಚೇರಿ ಕೊಡ್ತೀವಿ, ಅದು ಬೇಡ ಸ್ವಾಮೀಜಿ ಅಂತಂದ್ರಿ. ಸರ್ದಾರ್ ಗ್ರೌಂಡ್ ಕೊಡ್ರಿ ಅಂದ್ವಿ, ಅದಕ್ಕೂ ನೀವು ಒಲ್ಲೆ ಅಂದ್ರಿ. ಸಾಹಿತ್ಯ ಪ್ರಾಂಗಣ ಕೊಡ್ರಿ ಅಂದ್ರಿ, ಅದಕ್ಕೂ ಒಲ್ಲೆ ಅಂದ್ರಿ. ಕೊನೆ ಪಕ್ಷ ನೀವು ಸಿಟಿ ಒಳಗೆ ಕೊಡ್ಲಿಕ್ಕಾಗಲ್ಲ, ನಾವೇನೋ ಪ್ರತಿಭಟನೆ ಮಾಡೋ ಸ್ಥಳ ಕೊಂಡೇಸ್ಕೊಪ್ಪ ಅಲ್ಲಾರು ಕೊಡ್ರಿ ಅಂದ್ವಿ, ಅದಕ್ಕೂ ನೀವು ಕೊಡ್ಲಿಕ್ಕೆ ಒಲ್ಲೆ ಅನ್ನೋ ಕಾರಣಕ್ಕೆ ನಮ್ಮ ಜನಕ್ಕೆ ನಿರಾಶೆ ಉಂಟಾಗಿದೆ. ನಾವು ಎದಕ್ಕೆ ಕೂತ್ಕೊಳಕತ್ತಪ್ಪ ಅಂದರೆ ಇಡೀ ನಮ್ಮ ಸಮಾಜಕ್ಕೆ ನೋವಾಗಿದೆಯಲ್ಲ, ಅದು ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದ್ದು. ಮತ್ತು ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಮೀಸಲಾತಿ ಕೊಡಲ್ಲಂದಿರಿ, ಅದ್ರ ಬಗ್ಗೆ ನಾವೇನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆ ಸಂವಿಧಾನಿಕ ಶಬ್ದ ಇದೆಯಲ್ಲ, ಅದ್ರ ಕೂಡಲೇ ನೀವು ಹೇಳಿಕೆ ವಾಪಸ್ ಪಡ್ಕೊಳ್ಬೇಕು ಮತ್ತು ಕಡತದಿಂದ ಅದನ್ನು ಸಭಾಧ್ಯಕ್ಷ ಅದನ್ನು ತೆಗೆದಾಕೋ ಪ್ರಯತ್ನ ಮಾಡಬೇಕು. ಈ ಅಮಾಯಕರ ಮೇಲೆ ಮೊಕದ್ದಮೆ ಹಿಂಪಡಿಬೇಕು ಮತ್ತು ನಮ್ಮ ಸಮಾಜದ ಹೋರಾಟಗಾರರ ಮೇಲಿನ ಮೊಕದ್ದಮೆ ಹಿಂಪಡ್ಕೊಂಡು ಹಿರಿಯ ಪೊಲೀಸ್ ಅಧಿಕಾರಿ ಏನು ಕಾರಣೀಕರ್ತ ಅವ್ರು ಯಾರು ನಿಮ್ಗೆ ಗೊತ್ತಿದೆ, ಸಿಟಿ ಇರ್ತಕ್ಕಂಥವ್ರೊಬ್ಬರು ಮತ್ತು ಬೆಂಗಳೂರು ಇರ್ತಕ್ಕಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ಶಾಂತಿಯುತವಾಗಿ ಮಾನ್ಯ ಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಬೇಕು ಅಂತ ಸತ್ಯಾಗ್ರಹಕ್ಕೆ ನಿನ್ನೆ ದಿವಸ ಒತ್ತಡ ಹಾಕಿವಿ. ಅದು ಇದುವರೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಈಗ ನಾವೆಲ್ಲ ಸಮಾಜದ ಕುರಿತು ಚರ್ಚೆ ಮಾಡಿಕೊಂಡು ನಿರ್ಧಾರವನ್ನು ಮಾಧ್ಯಮಗಳು ಪ್ರಕಟಗೊಳಿಸ್ತೀವಿ. ಲಿಂಗಾಯತ ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡೋದಿಲ್ಲ ಅಂತೇಳಿ ನಂಬಿಕೆ ದ್ರೋಹ ಬಗೆದ ಮಾನ್ಯ ಮುಖ್ಯಮಂತ್ರಿಗಳ ಆ ನಿಲುವನ್ನು ಖಂಡಿಸಿ ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದನ್ನು ಕೂಡಲೇ ನಾಡಿನ ಜನತೆ ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯಿಸಿಬಿಟ್ಟು ಇವತ್ತಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಗರ ಪೊಲೀಸ್ ಆಯುಕ್ತರಿಗೆ ನಮ್ಮ ಸಮಾಜ ಬಾಂಧವರು ಕಳೆದ 2 ದಿನಗಳಿಂದ ನಮಗೆ ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನೀವು ಸ್ಥಳಾವಕಾಶ ಕೊಡಬೇಕು ಅಂತೇಳಿ ಈಗಾಗಲೇ ಅರ್ಜಿ ಕೊಟ್ಟಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮತ್ತು ಪೊಲೀಸ್ ಆಯುಕ್ತರ ಜೊತೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಮಾತುಕತೆ ಮಾಡಿದ್ದಾಗ್ಯೂ ಸಹ ನಾವು ಕೇಳಿದ ಸ್ಥಳದಲ್ಲಿ ಕೊಡೋದಿಲ್ಲ ಅಂತಂದರು. ನೀವು ಕೊಟ್ಟ ಸ್ಥಳದಲ್ಲಾದರೂ ಕೊಡ್ತೀವಿ ಅಂತಂದ್ವಿ. 3-4 ಸ್ಥಳಗಳನ್ನು ತಿಳಿಸಿದ್ವಿ. ಸಿಟಿ ಒಳಗೆ ಮಾಡೋದಾದರೆ ಜಿಲ್ಲಾಧಿಕಾರಿ ಕಚೇರಿ ಕೊಡಿರಿ, ಅಥವಾ ಸರ್ದಾರ್ ಗ್ರೌಂಡಾಗ ಕೊಡಿರಿ, ಅಥವಾ ನಮ್ಮ ಸಾಹಿತ್ಯ ಭವನ ಪ್ರಾಂಗಣದಲ್ಲಾದರೂ ಕೊಡಿರಿ, ಇಲ್ಲ ಸಿಟಿ ಒಳಗೆ ಬೇಡ ಸ್ವಾಮೀಜಿ ಅಂತಂದರೆ ಕೊನೆ ಪಕ್ಷ ನಮ್ಮ ವಿಧಾನಸೌಧ ಎದುರುಗಡೆ ಇರೋ ಮೊನ್ನೆ ನಮ್ಮ ಐತಿಹಾಸಿಕವಾದಂತಹ ಹೋರಾಟ ಆಯಿತು ಕೊಂಡೇಸ್ಕೊಪ್ಪ, ಅಲ್ಲಾದರೂ ಕೊಡ್ರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪೊಲೀಸು ಆಯುಕ್ತರಿಗೆ ನಾವು ಆಗ್ರಹ ಮಾಡಿದ್ವಿ. ಅವರು ಇಲ್ಲ, ಇವತ್ತು ಭಾಳಷ್ಟು ಕಡೆ ಪ್ರತಿಭಟನೆಗಳದವು, ಅಲ್ಲಿ ಕೊಡೋಕ್ಕಾಗೋದಿಲ್ಲ, ಅಂಥೇಳಿ ಒಂದು ರೀತಿಯಾಗಿರ್ತಕ್ಕಂಥ ನಿರಾಕರಣೆ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ವಿಚಾರ ಮಾಡಿ ನಾವು ಇವತ್ತಿಂದ ಧರಣಿ ಸತ್ಯಾಗ್ರಹ ಮಾಡೋದಂತೂ ಶತಸಿದ್ಧ. ಹಾಗಾಗಿ ಇನ್ನೂ ಕಾಯ್ತೀವಿ. ಈಗ ನಮ್ಮೆಲ್ಲ ಶಾಸಕರು ಬರ್ತಾಯಿದ್ದಾರೆ, ಅವ್ರದ್ದು ಚರ್ಚೆ ಮಾಡ್ತೀವಿ. ಇವತ್ತು ಅವ್ರು ಎಲ್ಲಿ ಕೊಡ್ತಾರೆ ಕೊಡಲಿ, ನಾವಂತೂ ಚೆನ್ನಮ್ಮ ಸರ್ಕಲಿಗೆ ಹೋಗ್ತೀವಿ, ಅಲ್ಲಿ ಕೂತ್ಕೊಳ್ತೀವಿ, ಅಲ್ಲೇ ಕೂತ್ಕೊಳ್ತೀವಿ. ಅವ್ರು ಯಾವ ಪ್ರದೇಶದಲ್ಲಿ ಕೊಡ್ತಾರೋ ಆ ಪ್ರದೇಶದಲ್ಲಿ ಮಾಡ್ತೀವಿ. ಒಟ್ಟಾರೆ ಶಾಂತಿಯುತವಾಗಿರ್ತಕ್ಕಂಥ ನಮ್ಮ ಶಾಂತಿಯುತ ಹೋರಾಟವನ್ನು ಭಗ್ನ ಮಾಡಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಸರ್ಕಾರ ಈ ನಾಡಿನ ಲಿಂಗಾಯತರ ಕ್ಷಮೆ ಕೇಳಬೇಕೆನ್ನುವಂಥದ್ದನ್ನು ಕುರಿತು ನಾವು ಇವತ್ತು ಆಗ್ರಹ ಮಾಡಕತ್ತೀವಿ. ಹಾಗಾಗಿ ಈ ಶಾಂತಿಯುತವಾಗಿರ್ತಕ್ಕ ಸತ್ಯಾಗ್ರಹಕ್ಕೆ ಅವಕಾಶ ಮಾಡಿಕೊಡೋ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಸರ್ಕಾರ ಮಾಡಬೇಕು. ಇಷ್ಟರ ಮಟ್ಟಿಗೆ ಹತ್ತಿಕ್ಕುವಂಥ ಕೆಲಸವನ್ನು ಇವತ್ತಿನವರೆಗೆ ಯಾರೂ ಮಾಡಿದ್ದಿಲ್ಲ. 2 ವರ್ಷ ನಿರ್ಲಕ್ಷ್ಯ ಮಾಡಿದ್ರಿ, ಆದರೂ ನಾವು ಹೋರಾಟ ಬಿಡಲಿಲ್ಲ. ಕೊನೆಗೆ ಗೃಹ ಕಚೇರಿ ಕರೆಸಿ ಯಾವುದೇ ಸ್ಪಂದನೆ ಮಾಡಲಿಲ್ಲ. ಆದರೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಂತ ಮಾಡಿದ್ವಿ. ಅದಕ್ಕೂ ನೀವು ಟ್ರ್ಯಾಕ್ಟರ್ ರ್ಯಾಲಿಗೆ ಅವಕಾಶ ಕೊಡಲಿಲ್ಲ. ಆದರೂ ಸಹ ಹೋರಾಟ ಮಾಡಿದ್ವಿ. ಜನ ಬರಬಾರ್ದಂತೇಳಿ ಜನರ ಮೇಲೆ ನಿರಂತರವಾಗಿರ್ತಕ್ಕಂಥ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ವಿ. ಆದರೂ ಜನ ಬಂದರು. ಜನ ಬಂದಿದ್ದನ್ನು ಸಹಿಸಲಾರ್ದೇ ಕೊನೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು, ಕೈಕಾಲು ಮುರಿಯಂಗೆ ಹೊಡೆದ್ರಿ. ಕೊನೆಗೆ ನಮ್ಮ ಜನ ಏನು ಮಾಡಿದರು, ಅದಕ್ಕೂ ಧೃತಿಗೆಡಲಿಲ್ಲ. ಮರುದಿವಸನೇ ರಾಜ್ಯಾದ್ಯಂತ ಸರ್ಕಾರದ ಈ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಎಲ್ಲರೂ ಪ್ರತಿಭಟನೆ ಮಾಡಿದರು. ಈಗ ನಮ್ಮ ಜನರಿಗೆ ನೋವಾಗಿದೆಯಲ್ಲ, ಆ ನೋವಿಗೆ ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕು. ನಿನ್ನೆ ಇಡೀ ದಿನ ನಮ್ಮ ಸಿ.ಸಿ. ಪಾಟೀಲ್ ಜಿಲ್ಲಾಧಿಕಾರಿ ಜೊತೆ ಮಾತಾಡಿದ್ದಾರೆ. ನಾವು ಕೇಳಿರ್ತಕ್ಕಂಥ ಪ್ರದೇಶ ಒಂದು, ನೀವು ಜಿಲ್ಲಾಧಿಕಾರಿಗಳ ಕಚೇರಿ ಕೊಡ್ತೀವಿ, ಅದು ಬ್ಯಾಡ ಸ್ವಾಮೀಜಿ ಅಂತಂದ್ರಿ. ಸರ್ದಾರ್ ಗ್ರೌಂಡ್ ಕೊಡ್ರಿ ಅಂದ್ವಿ, ಅದಕ್ಕೂ ನೀವು ಒಲ್ಲೆ ಅಂದ್ರಿ. ಸಾಹಿತ್ಯ ಪ್ರಾಂಗಣ ಕೊಡ್ರಿ ಅಂದ್ರಿ, ಅದಕ್ಕೂ ಒಲ್ಲೆ ಅಂದ್ರಿ. ಕೊನೆ ಪಕ್ಷ ನಿಮ್ಮ ಸಿಟಿ ಒಳಗೆ ಕೊಡ್ಲಿಕ್ಕಾಗಲ್ಲ, ನಾವೇನೋ ಪ್ರತಿಭಟನೆ ಮಾಡೋ ಸ್ಥಳ ಕೊಂಡೇಸ್ಕೊಪ್ಪತ್ತ ಅಲ್ಲಾರು ಕೊಡ್ರಿ ಅಂದ್ವಿ, ಅದಕ್ಕೂ ನೀವು ಕೊಡ್ಲಿಕ್ಕೆ ಒಲ್ಲೆ ಅನ್ನೋ ಕಾರಣಕ್ಕೆ ನಮ್ಮ ಜನಕ್ಕೆ ನಿರಾಶೆ ಉಂಟಾಗಿದೆ. ನಾವು ಎದಕ್ಕೆ ಕೂತ್ಕೊಳಕತ್ತಪ್ಪ ಅಂದರೆ ಇಡೀ ನಮ್ಮ ಸಮಾಜಕ್ಕೆ ನೋವಾಗಿದೆಯಲ್ಲ, ಅದು ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದ್ದು. ಮತ್ತು ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಮೀಸಲಾತಿ ಕೊಡಲ್ಲಂದಿರಿ, ಅದ್ರ ಬಗ್ಗೆ ನಾವೇನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆ ಸಂವಿಧಾನಿಕ ಶಬ್ದ ಇದೆಯಲ್ಲ, ಅದನ್ನು ಕೂಡಲೇ ನೀವು ಹೇಳಿಕೆ ವಾಪಸ್ ಪಡ್ಕೊಳ್ಬೇಕು ಮತ್ತು ಕಡತದಿಂದ ಅದನ್ನು ಸಭಾಧ್ಯಕ್ಷ ಅದನ್ನು ತೆಗೆದಾಕೋ ಪ್ರಯತ್ನ ಮಾಡಬೇಕು. ಈ ಅಮಾಯಕರ ಮೇಲೆ ಮೊಕದ್ದಮೆ ಹಿಂಪಡಿಬೇಕು ಮತ್ತು ನಮ್ಮ ಸಮಾಜದ ಹೋರಾಟಗಾರರ ಮೇಲೆ ನಾವು ಮೊಕದ್ದಮೆ ಹಿಂಪಡ್ಕೊಂಡು ಹಿರಿಯ ಪೊಲೀಸ್ ಅಧಿಕಾರಿ ಏನು ಕಾರಣೀಕರ್ತರಿದ್ದಾರೆ, ಅವ್ರು ಯಾರು ನಿಮ್ಗೆ ಗೊತ್ತಿದೆ, ಸಿಟಿ ಇರ್ತಕ್ಕಂಥವ್ರೊಬ್ಬರು ಮತ್ತು ಬೆಂಗಳೂರು ಇರ್ತಕ್ಕಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ಶಾಂತಿಯುತವಾಗಿ ಮಾನ್ಯ ಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಬೇಕು ಅಂತ ಸತ್ಯಾಗ್ರಹಕ್ಕೆ ನಿನ್ನೆ ದಿವಸ ಒತ್ತಡ ಹಾಕಿ ಅದು ಇದುವರೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಈಗ ನಾವೆಲ್ಲ ಸಮಾಜದ ಕುರಿತು ಚರ್ಚೆ ಮಾಡಿಕೊಂಡು ನಿರ್ಧಾರವನ್ನು ಮಾಧ್ಯಮದಲ್ಲಿ ಪ್ರಕಟಗೊಳಿಸ್ತೀವಿ.